ಜೋಡಿ ಕಲಾವಂತರಿಗೆ ಎರಡು ಪ್ರಶ್ನೆ ಕೇಳಿದ್ದೆ.
ಏನಂತ ಕೇಳಿದ್ರಿಪ್ಪ?
ಒಂದು ಏನು ಕೇಳಿದಪ್ಪ ಅಂತಂದ್ರ,
ಏನಂತ ಕೇಳಿದ್ರಿ ಸರ?
ಭೂತಾಳ ಸಿದ್ದನ ಗುಡಿ ಹತ್ತಕ್ಕ ಬಂದ ಒಬ್ಬ ಹಾಲ ಮತದೊಳಗ ಸಿದ್ಧ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದ ಭೂತಾಳ ಸಿದ್ದನ ಗುಡಿ ಹತ್ತಕ್ಕ ಬಂದ ತರಿಬಿ ಅಲ್ಲಿ ನುಡಿ ಮಾಡ್ತಾನ.
ಹೌದು. ಹೌದ್. ತರಿಬಿ
ಆ ಸಿದ್ದನ ಹೆಸರು ಏನು ಕೇಳಿದ್ದೆ.
ಹೌದು ಹೌದು ಹೌದು.
ಅವ್ರ ಅಂದ್ರ ಅವ್ರು ಸುಮ್ಮನೆ ಏನಾರೇ ಒಂದ್ ಹೇಳ್ಬೇಕಂತ ಹೇಳಿ ಆ ಕಲ್ಲೂರ ಅವ್ರದ ಒಂದು ಭೂತಾಳ ಸಿದ್ಧ ಹೆಸರು ತಗೊಂಡಾರ ಅಂದ ಪೆಟ್ಟಿಗೆ ನನಗ್ ಗೊತ್ತಿತ್ತು ಅವ್ರದು.
ಎಲ್ಲಿ ಬಂದ್ರಿ? ಕಲ್ಲೂರ್ ಸಮೀಪ. ಹೌದು.
ಯಾಕಂದ್ರ ಆ ಯಾವುದೇ ಒಂದು ಡಾವು, ಯಾವ್ದಾರ ಒಂದು ವಿಚಾರ ಹೇಳ್ಬೇಕಾರ ಒಂದು ಡಾವು ಇರ್ತತ ಅದಕ್.
ಹೆಂಗ್ರಿ? ಹೌದ್.
ಯಾಕ ನಂಗ್ ಗೊತ್ತಿತ್ತು ಮಾಳು ಮಾಸ್ತರ್ ಏನಾರೇ ನಮ್ದ ಕಲ್ಲೂರ ಇಲ್ಲ ಅಮೋಘ ಸಿದ್ಧ ಇದನ್ನೇ ಹೇಳ್ತಾನಂತೇಳಿ.
ಆಹಾ.
ಯಾಕ ಇವತ್ತು ನಿಮ್ಮ ಮಟ್ಟ ಮಣ್ಣಿಗೆ ಸಂಬಂಧಪಟ್ಟಂಗ ಇವತ್ತು ಭೂತಾಳ ಸಿದ್ಧಂದ ಒಂದು ಊರಾಗ ಗುಡಿ ಆತ.
ಹೌದ್.
ಆ ಗುಡಿಗೆ ಒಬ್ಬ ಸಿದ್ಧನ ಊರೆಲ್ಲ ಮೆರ್ಸ್ಕೊಂಡು ಬಂದು ಅಲ್ಲೇ ಅವನ ಪಾಲಿಕೆ ಗುಡಿ ಪಾಲಿಕೆ ತರಿಬಿ ಅಲ್ಲಿ ನುಡಿ ಮಾಡಿ ಮುಂದೆ ಮತ್ತ ಪಾಲಿಕೆ ಸಾಗತ್ತದ. ಯಾವೂರ ದೇವ್ರ ಮತ್ತ ಯಾವ ಸಿದ್ಧ ಅಂತ ಕೇಳಿನ್ಯ.
ಭೂತಾಳ ಸಿದ್ದನ ಗುಡಿ ಮುಂದೆ ನುಡಿ ಆಕೈತೆ ಅಂತ ಹೇಳಿದ್ವು.
ಹಾ, ಇದು ಕಲ್ಲೂರ ಅಂತ ಹೇಳಿ ಹೇಳಿರಲ್ಲ, ಅದಕ್ಕ ಕೇಳುವ ವಿಷಯಕ್ಕೆ ಏನು ಸಂಬಂಧ ಇಲ್ಲ. ಅದ ವಿಷಯ ನೀವು ಹೇಳಿದ್ದು ಸರಿ ಅಲ್ಲ.
ಹೌದು ಹೌದು.
ಮತ್ತೆ ಇನ್ನೊಂದು ಕೇಳಿದ್ವಿ, ಹುಡುಕ್ಯಾಡಕತ್ತೆ ಅಂತ ಹೇಳ್ಯಾರು.
ಹೌದು.
ಯಾವ ಆ ಒಂದು ಊರ ಒಳಗ ಐದರಿಂದ ಏಳು ವರ್ಷದ ಹೆಣ್ಣು ಮಕ್ಕಳ ಏಳು ಜನರನ್ನ ಆ ಜಾತ್ರೆ ಮಾಡೋ ಸಮಯದೊಳಗ ಒಂದು ಕೋಲೆದೊಳಗ ಬಾಗಲ ಮುಚ್ಚಿ ಮೂರು ದಿವಸ ಹಾಕಿರ್ತಾರ.
ಹೌದು. ಹೌದ್.
ಅವರಿಗೆ ಊಟಕ್ಕೆ ಕೊಡಂಗಿಲ್ಲ, ಬರೇ ಹಾಲ ಬಾಳೆಹಣ್ಣು ಕೊಟ್ಟ ಮೂರನೇ ದಿವ್ಸಿಗೆ ಅವ್ರ ಮೈ ಮ್ಯಾಗ ದೇವರು ಬಂದ ಮಾಯಮ್ಮ ಬಂದ ಮೈ ಮ್ಯಾಲ ಬಾಗಲ ಬಡದಾಗ ಬಾಗಲ ತೆಗೆದು ಆ ದೇವರ ಜಾತ್ರೆ ನುಡಿ ಮಾಡಿ ಜಾತ್ರೆ ಮುಗಿಸ್ತಾರ.
ಹೌದ್. ಹೌದ್. ಹೌದ್.
ಇದು ಯಾವೂರ ಮಾಯಮ್ಮ ಅಂತೇಳಿ ಎರಡು ಮಾತು ಕೇಳಿನಿ, ಇದಕ್ಕೆ ಉತ್ತರ ಅವ್ರು ಕೊಟ್ಟಿಲ್ಲ.
ಹೌದು ಹೌದು.
ಇದಕ್ಕೆ ದೈವದವರು ಅವ್ರಿಗೆ ಇನ್ನೊಂದು ಚಾನ್ಸ್ ಇನ್ನೊಂದು ಚಾನ್ಸ್ ಕೊಡುನು, ಕೊಡ್ಲಿಲ್ಲಪ್ಪ ಅಂದ್ರೆ ಹೇಳಿ ಮಂಗಳಾರತಿ ಮಾಡುನು.
ಒಂದ್ ಒಂದ್ ಚಾನ್ಸ್ ಕೊಡುನ್ರಿ. ಯಾಕ್ರಿ ಯಾಕಾಗೋತಕ ಯಾಕಾಗೋತಕ
ಹಾ, ಇನ್ನ ಅವರೊಂದ್ ಎರಡು ಮಾತು ನಮಗೆ ಕೇಳ್ಯಾರು.
ಏನಂತ ಕೇಳಿದ್ರಿಪ್ಪ?
ಆ ಅಮೋಘ ಸಿದ್ಧ ಲಕ್ಷ್ಮೀ ದೇವಿ ಇವರು ಇಬ್ರು ಕೂಡಿ ಒಂದೇ ಜಗಲಿ ಮ್ಯಾಲ ಆಹಾರ.
ಹೌದ್. ಹೌದ್. ಹೌದು ಹೌದು ಹೌದು.
ಮತ್ತ ಲಮಾಣಿ ಸಮಾಜದವರು
ಅದನ್ನ ಪೂಜೆ ಮಾಡಾಕೈತೆ.
ಅದನ್ನ ಪೂಜಾ ಮಾಡ್ತಾರ. ಯಾವ ಊರ, ಯಾವ ಜಿಲ್ಲಾ, ಯಾವ ಊರ ಅಂತ ಕೇಳ್ಯಾರು.
ಹೌದು ಹೌದು ಹೌದು.
ಇನ್ನೊಂದು ಕೇಳ್ಯಾರು,
ಏನಂತ ಕೇಳ್ಯಾರಿಪ್ಪ?
ಆ ಹಾಲು ಮತ್ತದೊಳಗ ಒಬ್ಬ ಸಿದ್ಧ ಹಳಿ ತ್ರಿಶೂಲಗಳನ್ನ ಎಲ್ಲ ರಾಶಿ ಮಾಡ್ಯಾನತ.
ಹೌದು. ಹೌದ್.
ಆ ತ್ರಿಶೂಲಗಳ ರಾಶಿ ಮಾಡ್ಯಾನ.
ಅದು ಯಾವೂರ ಯಾವ ಊರಾಗ ರಾಶಿ ಮಾಡ್ಯಾನ, ಆ ಸಿದ್ಧನ ಹೆಸರೇನು?
ಹೌದು, ಕೇಳ್ಯಾರಿಲ್ಲಪ್ಪ.
ಇವು ಎರಡು ಪ್ರಶ್ನೆಗಳನ್ನ ಕೇಳ್ಯಾರ.
ಹೌದು ಹೌದು.
ಅವ್ರು ಕೇಳಿರ್ತಕ್ಕಂಥ ಎರಡು ಪ್ರಶ್ನೆದೊಳಗ ಒಂದು ಪ್ರಶ್ನೆ ಉತ್ತರ ನಾನು ಹುಡುಕಿನಿ, ನನಗ ಆಧಾರಬದ್ಧವಾಗಿ ಸಿಕ್ಕದ ಇಲ್ಲ ಅವ್ರ ಲೇಖಬದ್ಧವಾಗಿ ಕೇಳಿ ಬೇಕಾರ ಹೋಗಿ ನೋಡಿದ್ರೆ ಹ್ಞೂ ಅನ್ಲಿ.
ಹೌದ್.
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹೆಂಗದ ಅಂದ್ರೆ ಎಲ್ಲನ ಇದು ಆ ಬುಕ್ಕ ಯಾವ್ದಪ್ಪ ಅಂತಂದ್ರ ಹಾಲು ಮತದ ಧರ್ಮದ ಪ್ರಶ್ನೋತ್ತರಗಳು, ಸಂಪಾದಕರು ಬಾಳು ಆ ಗಡ್ಡದವರು ಲೋಕಾಪುರದವರು ಬರ್ದಿರ್ತಕ್ಕಂಥದ್ದು.
ಹೆಂಗದಾರಿಪ್ಪ?
ಆ ಪುಟ ಸಂಖ್ಯೆ ಎಷ್ಟಪ್ಪ ಅಂತಂದ್ರ ಅರವತ್ತ್ ಮೂರು. ಇದ್ರ ಒಳಗ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತಂದ್ರ ಎಲ್ಲನ್ನ ಅಮೋಘ ಸಿದ್ಧ ಲಕ್ಷ್ಮೀದೇವಿ ಒಂದೇ ಜಗಲಿ ಮೇಲ ಹಾರ ಎಲ್ಲಿ ಅದಾರು ಮತ್ತು ಲಮಾಣಿ ತಾಂಡದವ್ರು ಪೂಜಾ ಮಾಡ್ತಾರ ಅಂತ ಹೇಳ್ಯಾರು.
ಹೌದು. ಏನ್ರಿ ಅದು? ಹೌದು.
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಕ್ಕೂರ ಗ್ರಾಮದ ತಾಂಡಾದೊಳಗ ಅಮೋಘ ಸಿದ್ಧ ಲಕ್ಷ್ಮೀದೇವಿ ಒಂದ ಜಗಲಿ ಮೇಲ ಹಾರ ಲಮಾಣಿ ಸಮಾಜದವ್ರು ಪೂಜಾ ಮಾಡ್ತಾರು.
ಆಹಾ. ಹೌದು ಹೌದು ಹೌದು.
ಇದು ಅವರು ಕೇಳಿರ್ತಕ್ಕಂತ ಪ್ರಶ್ನೆಗೆ ಇದು ನಮ್ಮದ ಉತ್ತರ ನೇರವಾಗಿ ಅದ.
ಹೌದ್ ಹೌದ್.
ಅದಕ್ಕ ಇನ್ನೊಂದು ಪ್ರಶ್ನೆ ಯಾಕಪ್ಪ ಅಂತಂದ್ರ ಸಂದಿಗೆ ಸಂದ ಪ್ರಶ್ನೆ ಹುಡುಕಾಡೋದ್ರ ಒಂದೇ ಮೊದಲ ಮಾರ್ಗ ಬಿ ಬಂದ್ ಮಾಡಿರಿ.
ಯಾಕ್ರಿ? ಹೌದು.
ಹಾಡ ಒಂದು ಪಡ್ಡಿ ಪದ ಒಂದ್ ಏಳೆಂಟು ನುಡಿ ಇರ್ತದ, ಅಟ್ಟ ಮುಗಿದ್ರೊಳಗ ಮತ್ತ ನಾವೇ ಮಾತಾಡಕ್ ಬರ್ಬೇಕಾಗ್ತದ.
ಹೌದ್. ಹೌದ್.
ಮುಂದಿನ ಸಂದಿಗೆ ಇನ್ನೊಂದ್ ಸ್ವಲ್ಪ ಹುಡುಕ್ತಿವು, ಅದೊಂದು ಪ್ರಶ್ನೆ ಸಿಕ್ಕರ ಉತ್ತರ ಹೇಳ್ತೀವಿ, ಇಲ್ಲ ಅಂದ್ರೆ ನಮ್ಮ ಮಾಳು ಮಾಸ್ತರ್ ಅವ್ರ ಅದನ್ನ ಮುಂದೆ ಉತ್ತರ ಕೊಡ್ತಾರಂತ ತಿಳ್ಕೊಂಡು ಆ ಇನ್ ಯಾಕಪ್ಪ ಅಂತಂದ್ರ ಎರಡೂ ಪ್ರಶ್ನೆಗಳನ್ನ ಮುಂದಿನ ಸಂದಿಗೆ ಇನ್ನೊಂದ್ ಚಾನ್ಸ್ ಕೊಡುನು.
ಹೌದ್. ಹೌದ್. ತಿಳ್ಕೊಂಡು ಕೊಡುನು.
ಸಮಯ ನಾಲ್ಕು ಹದಿನೈದು ಆಗ್ಯದ.
ಹೌದ್.
ಅದಕ್ಕೆ ಇನ್ನು ಬಹಳೇನು ಮಾತನಾಡ್ಲಾರ್ದೆ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ
ಹೌದ್. ಸಿದ್ಧಾಟಿಕೆ ಒಳಗ
ಯಾಕಪ್ಪ ಅಂತಂದ್ರ ಈ ಧರ್ಮರ ಮಾಡಿರ್ತಕ್ಕಂಥ ಕೀರ್ತಿ ಪವಾಡಗಳು ಸೂರ್ಯಚಂದ್ರ ಇರುವರಿಗೆ, ನೆಲವೊಂದು ಗಂಗೆ ಹರಿವರಿಗೆ, ಪಾರೊಂದು ಪೋರಿ ಇರುವರಿಗೆ ಅಜರಾಮರವಾಗಿ ಉಳ್ದಾವು.
ಹೌದ್. ಹೌದ್. ಹೌದ್ ಹೌದ್ರಿ ಸರ.
ಅಂತ ಸತ್ಯಸಿದ್ಧರ ಕೀರ್ತಿಗಳನ್ನ ನಾವು ಹೊತ್ತು ಮೆರೆಸಬೇಕಾಗ್ಯದ.
ಹೌದ್.
ಯಾಕಪ್ಪ ಅಂತಂದ್ರ ಭಗವಂತ ಈ ಭಂಡಾರದೊಳಗ ಜಾಗ ಕೊಟ್ಟನಂದ್ರ ಎಲ್ಲನ್ನ ಭಗವಂತ ಎಲ್ಲಾನು ಎಲ್ಲರಿಗೂ ಕೊಟ್ಟಿಲ್ಲ.
ಹೌದು. ಇಲ್ಲ ಇಲ್ರಿಪ್ಪ, ಎಲ್ಲಾ ಕೊಟ್ಟಿದಾರ, ಇಲ್ಲಿ ಇರ್ತಿಲಾಗಿದ್ದೀವ
ಹಾ, ಆದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಭಗವಂತ ತನ್ನ ಹತ್ಯೆಗೆ ಇಟ್ಕೊಂಡಂತ ಹೇಳುತ್ತಾ ಇನ್ನು ಸತ್ಯ ಸುಂದರವಾಗಿರ್ತಕ್ಕಂತ ಒಂದು
ಹೇಳುತ್ತಾ ಕ್ಯಾಲ ಹಾಡಿ.
ಯಾವ ಯಾವ ತಾಯಿ ಕೊಂತಾದೇವಿ.
ಹೌದ್.
ಯಾಕಪ್ಪ ಅಂತಂದ್ರ ಮಾಳಿಗರಾಯನ ಮಟ್ಟ ಮನೆ ಒಳಗ
ಹೌದ್.
ಬೀರಣ್ಣ ದೇವರನ್ನ ಹಡದಾಳ ಸೂರವ ಕರೆ
ಯಾರು ಪಡಿತಾರ್ರಿ?
ಪಡದಕ್ಕೆ ನನ್ನವ್ವ ಮಾಯವ್ವ.
ಹೌದು ಹೌದು ಹೌದು.
ಯಾಕ ಒಂದಾನ ಒಂದು ದಿವಸ ಭಕ್ತಿ ಮಾಡ್ತಕ್ಕಂತ ಸಮಯದೊಳಗ
ಹೆಂಗ್ರಿ?
ಆರ ಹೆಣ್ಣು ಮಕ್ಕಳ ಹುಟ್ಟಿರ್ತಾವ.
ಹೌದ್.
ಆ ತಾಯಿ ತಂದೆ ಮಕ್ಕಳಿಗಾಗಿ ಹವಣಿಸಿ ಹೇಳ್ತಿರ್ತಾರ, ಒಂದರ ಗಂಡಸ ಮಗನ ಕೂಡ ಭಗವಂತ ನಮ್ಮದ ಕುಡಿ ಹಬ್ಬಲಿ ಅಂತ ಹೇಳಿ ಸತಿಪತಿ ಬೇಡ್ಕೊಂಡ್ರು.
ಏನತ್ರಿ? ಹೌದು ಹೌದು ಹೌದು.
ಅವಾಗ ಸಾಕ್ಷಾತ್ ಪರಮಾತ್ಮ ಹೇಳ್ತಾನ ಸತಿಪತಿಗೆ,
ಏನಂತ ಹೇಳ್ತಾನ್ರಿ ಸರ?
ಆರು ಮಂದಿ ಹೆಣ್ಮಕ್ಕಳು ಹುಟ್ಟರು ಚಿಂತಿಸಬೇಡ, ಏಳನೇದಕ್ಕಿ ಒಬ್ಬಕ್ಕಿ ನಿನಗ ಹೆಣ್ಮಗಳೇ ಹುಟ್ಟುತ್ತಾಳ.
ಹೌದು ಹೌದು ಹೌದು.
ನಿನ್ನ ಭೋಗದೊಳಗೆ ಗಂಡು ಮಕ್ಕಳಿಲ್ಲ, ಏಳನೇದಕ್ಕಿ ಹೆಣ್ಣು ಮಗಳು ಹುಟ್ಟಿ ಬರ್ತಾಳ ಮಾಯಮ್ಮ.
ಆಹಾ.
ದುಷ್ಟ ದೈತರ ಸಂಹಾರ ಮಾಡ್ಲಿಕ್ಕೆ ಹುಟ್ಟಿ ಬರ್ತಾಳ ಮಾಯಮ್ಮ ಅಂತ ಹೇಳಿ ಇಂಥ ಮಾಯಮ್ಮ ದೇವಿಯನ್ನ ಹಡೆದಿರ್ತಕ್ಕಂಥ ಬೀರ ದೇವರನ್ನ ಹಡೆದಿರ್ತಕ್ಕಂಥ ಸೂರಮ್ಮ ದೇವಿ.
ಹೌದು.
ಅಂತ ಬೀರಣ್ಣ ದೇವರು ಯಾರಿಗೆ ಕೈವಶ ಆದಂದ್ರ ಎಲ್ಲನ್ನ ಮಾಯಮ್ಮಗೆ ಕೈವಶ ಆದ.
ಯಾರಿಗ್ರಿಪ್ಪ? ಹೌದ್.
ಮಾಳಿಗರಯ್ಯನ ಮಠಮಣಿ ಒಳಗ ಹೆಣ್ಣು ಮಗಳೊಳಗ ಹೆಚ್ಚಿನ ದೇವತೆ ಈ ಮಾಯಮ್ಮ ದೇವಿ.
ಹೌದು ಹೌದು ಹೌದು.
ಅಮೋಘ ಸಿದ್ಧನ ಮಠಮಣಿ ಒಳಗ
ಹೆಚ್ಚಿನ ದೇವತೆ ಯಾರಿಪ್ಪ?
ಹೆಚ್ಚಿನ ದೇವತೆಯನ್ನ ಸೂರ್ಯಚಂದ್ರ ಇರುವರೆಗೆ ನೆಲವೊಂದು ಗಂಗೆ ಹರಿಯುವರೆಗೆ ಪಲ್ಲಕ್ಕಿ ಪದವಿ ಪಡ್ಕೊಂಡ ಪಲ್ಲಕ್ಕಿ ಒಳಗ ದೇವರಾಗಿ ಮರೆದಳು ಬಬಲಾದಿ ಕೊಂತೆವ್ವ.
ಆಹಾ. ಹೌದು ಹೌದು ಹೌದು.
ಯಾಕ ಬಬಲಾದಿ ಸಿದಗೊಂಡ ಗೌಡನ ಮಗಳನ್ನ ಬಿಳಿಯಾನ ಸಿದ್ಧಗೆ ಕೊಟ್ಟ ಲಗ್ನ ಮಾಡಿದ್ರು ಕೂಡ ಎಲ್ಲನ್ನ ಬಿಳಿಯಾನ ಸಿದ್ಧ ಒಂದಾನ ಒಂದು ದಿವಸ ಊರ ಗೌಡಿಕೆ ಸಂಬಂಧ ನ್ಯಾಯ ಹತ್ತಿ ಕಾಲಕ್ಕ ಅವಾಗ ಊರ ಗೌಡಿಕೆ ಒಳಗ ನ್ಯಾಯ ಮಾಡೋ ಸಮಯದೊಳಗ ಊರ ಗೌಡಿಕೆ ನಿಮಗ ಇಬ್ಬರಿಗೆ ಸಿಗಬೇಕಾದ್ರ ಸೋಮಣ್ಣ ಮುತ್ತೆ ನ್ಯಾಯ ಮಾಡ್ತಾನೆ ಎಲ್ಲನ.
ಯಾಕ್ರಿ? ಹೌದ್. ಏನಕ್ಕದ್ರಿಪ್ಪ? ಏನಾಗಿರ್ತೈತ್ರಿ? ಹೆಂಗ್ರಿಪ್ಪ? ಹೌದ್.
ಕಾರೂನಿ ಕರಿ ದಿವಸ
ಇಬ್ರು ಮಂದಿಗೆ ಏನ್ ಪಂದ್ಯ ಹಾಕ್ತಾನ್ರಿ?
ಕಾರೂನಿ ಕರಿ ದಿವಸ ಊರೊಳಗ ಬಂದ ಯಾರ ಕರಿ ಹರಿದ ಗುಂಡ ಹಾರಿಸ್ತಿರ್ಲ ಅವರಿಗೆ ಊರ ಗೌಡಿಕೆ ಅಂತೇಳಿ ಒಂದು ಸರತ್ ಹಾಕಿದ.
ಹೌದು.
ಹೌದು ಸಿದ್ಧಗೆ ಹೇಳ್ತಾನ, ನಿನ್ನ ತೇಜನ್ನ ತಗೊಂಡು ನೀನು ಈ ಬೆಳಗಾವ ಜಿಲ್ಲಾ ಅಂಕಲಿಗೆ ಭಾಗ ಕಡೆ ನೀನು ಹೋಗು.
ಏನತ್ರಿ? ಹೌದ್.
ಬಿಳಿಯಾನ ಸಿದ್ಧಗೆ ಹೇಳಿದ, ನೀನು ಬಿಜಾಪುರ ಕಡೆ ಸನಕನಹಳ್ಳಿ ಕಡೆ ನೀನು ಹೋಗತ್ತೇಳಿ ಇಬ್ಬರಿಗೂ ಕಳಿಸಿಬಿಟ್ಟ.
ಹೆಂಗ್ರಿ? ಹೌದ್.
ಅವಾಗ ಕಾರೂನಿ ಕರಿ ದಿನ ಊರ ಒಳಗ ಬಂದ ಯಾರ ಕರಿ ಹರಿದ ಗುಂಡ ಹಾರಿಸ್ತಿರ್ಲ ಅವರಿಗೆ ಊರ ಗೌಡಿಕೆ ಕೊಡ್ತನಂತ ಹೇಳಿ ನ್ಯಾಯ ಮಾಡಿ ಬಿಟ್ಟ.
ಹೌದ್. ಹೌದ್.
ಇಬ್ರು
ಯಾರು ಬಂದು ಕಾರುಣಿ ಕರೀದಿವ್ರ ಮೊದಲ ಕರಿ ಹರಿತಾರು ಗುರ್ತಾಗ್ಲಿಲ್ಲ ಮಾತಾಡಿದ.
ಭಂಡಾರ ಕಾಣ್ಸಂಗಿಲ್ಲ ನಾವು.
ಹಾಕ್ರಿ.
ಭಂಡಾರ ಬಂಗಾರ ಐತಿ ಮತ್ತೆ ಇಲ್ಲ ಅಂಜುದ.
ಆ ಚುನುಮುರಿಗಟ್ ಖಾರ ಹಚ್ಕೊಂಬರ್ಲಿ, ಹಂಗ ಯಾಕೆ ಹೋಗೈತ್ರಿ?
ಏಯ್ ಮಂಗೆ ಅಲ್ಲೇ ಹೋಗಿದೆ.
ಇವ ಅಲ್ರಿ.
ನಿನ್ ಫೋನ್ಲೆ ಹೊಡ್ಯಾಕೋ ನೀ ಯಾನ್ ಹೋಗು ಮಾರಾಯ. ಬೀರ್ಮಂದಲ್ಲಿ ಹತ್ತು ಹೋತ್ಲ.
ಇದೊಂದು ಹೊಡಿಯೋ.